ಹಾಯ್ ಹಲೋ ಸ್ನೇಹಿತರೆ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಆರೋಗ್ಯವಾಗಿ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಬುಧವಾರ ಕೆಲಸ ಪೂಜೆ ಮುಗ್ದಿದೆ, ಇನ್ನು ಅಡುಗೆ ಸ್ಟಾರ್ಟ್ ಮಾಡಬೇಕು. ಫಸ್ಟ್ ನಾನು ಬೀಟ್ರೂಟ್ ಜ್ಯೂಸನ್ನ ಮಾಡ್ಕೊಂಡಿದ್ದೀನಿ, ಯಾವುದೇ ಮಿಕ್ಸ್ ಮಾಡಿಲ್ಲ, ಬರೀ ಬೀಟ್ರೂಟ್ ಜ್ಯೂಸನ್ನ ಮಾಡ್ಕೊಂಡಿದ್ದೀನಿ. ನಾವು ವಾರ ಇಡೀ ನಮಗೆ ಜ್ಯೂಸ್ ಮಾಡ್ಕೊಂಡು ಕುಡಿಯೋಕ್ಕಾಗಿಲ್ಲ ಅಂದರೂ ಕೂಡ ಒಂದು 2 ದಿನ 3 ದಿನ ಕ್ಯಾರೆಟ್ ಜ್ಯೂಸು, ಹಾಗೆ ಬೀಟ್ರೂಟ್ ಜ್ಯೂಸು, ನೆಲ್ಲಿಕಾಯಿ ಜ್ಯೂಸು ಈ ಥರ ಮಾಡ್ಕೊಂಡು ಕುಡಿಯೋದ್ರಿಂದ ನಿಜವಾಗ್ಲೂ ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ. ಈ ಸ್ಕಿನ್ ಗ್ಲೋಯಿಂಗ್ ಆಗಿರಲಿ ಅಥವಾ ಬ್ಲಡ್ ಇನ್ಕ್ರೀಸ್ ಆಗೋದಾಗಿರಲಿ, ಹೇರ್ ಫಾಲ್ಸ್ ಕಂಟ್ರೋಲ್ ಆಗಿರಲಿ, ಅದು ಖಂಡಿತ ಆಗುತ್ತೆ. ನಾವು ಸತತವಾಗಿ ಅದನ್ನು ಪ್ರಯತ್ನ ಮಾಡಬೇಕು ಅಷ್ಟೇ. ಇನ್ನು ಈ ಭರಣಿ ಮೇಲಿರುವಂಥ ಕ್ಯಾಪ್ ಏನಿದೆ ಅದು ಸ್ಟಾರ್ಟಿಂಗಲ್ಲೇ ತೊಗೊಂಡು ಬಂದಾಗೆ ಮುರಿದೋಗ್ಬಿಡ್ತು ತೊಳಿಬೇಕಾದ್ರೆ. ಅದಕ್ಕೆ ಫೆವಿಕ್ವಿಕ್ ಹಾಕಿದ್ದೆ, ನಿಂತಿದೆ. ಬಟ್ ಭರಣಿಗಳೆಲ್ಲ ನೋಡೋಕೆ ತುಂಬ ಚೆನ್ನಾಗಿದೆ, ಅದನ್ನು ಬಳಸೋಕೆ ಅಷ್ಟೊಂದು ಕಂಫರ್ಟೇಬಲ್ ಇಲ್ಲ ಅಂತ ಅನಿಸುತ್ತೆ, ಅಷ್ಟೊಂದು ಜಾರತ್ತೆ ಅದು. ಕೆಲವೊಂದು ಸರಿ ಅಡುಗೆ ಮಾಡಬೇಕಾದ್ರೆ ಕ್ಯಾಪೆಲ್ಲ ತೆಗೆದ್ಬಿಟ್ಟು ನಾನು ಅಡುಗೆ ಆದಮೇಲೆ ಕ್ಲೋಸ್ ಮಾಡ್ತೀನಿ. ಅಷ್ಟು ಸೂಕ್ಷ್ಮವಾಗಿ ಭರಣಿನ ಬಳಸಬೇಕು. ದೊಡ್ಡವಿರೋದ್ರಿಂದ ನಮಗೆ ತೊಗೊಂಡು ಹಾಕೋಕ್ಕೆ ಕೂಡ ಅಷ್ಟೊಂದು ಅನುಕೂಲ ಅಂತ ಅನಿಸೋದೇ ಇಲ್ಲ. ಇನ್ನು ಮಕ್ಕಳಿಗೆ ಫಸ್ಟು ನಾನು ಡ್ರೈ ಫ್ರೂಟ್ಸ್ ಮಿಲ್ಕ್ ಶೇಕ್ ಮಾಡಿಕೊಟ್ಬಿಟ್ಟು ಆಮೇಲೆ ಟಿಫನ್ ಕೊಡೋಣ ಅಂತ ಹೇಳಿ. ವೈಶು ಪರವಾಗಿಲ್ಲ, ಸ್ವಲ್ಪ ಮುಂಚೆ ಎಲ್ಲ ಹಾಲು ಕುಡಿತಾ ಇರಲಿಲ್ಲ, ಇವಾಗ ಅಡ್ಜಸ್ಟ್ ಆಗಿದ್ದಾಳೆ. ಇನ್ನೂ ಇವನು ಅಡ್ಜಸ್ಟ್ ಆಗ್ತಾನೆ ಇಲ್ಲ. ನಾನು ಅವಾಗವಾಗ ಕೊಡ್ತಾನೆ ಇರ್ತೀನಿ, ಅದರ ಟೇಸ್ಟ್ ಗೊತ್ತಾದರೆ ಆದರೂ ಕುಡಿತಾನೇನೋ ಅಂತ ಹೇಳಿ. ಬಟ್ ಅವನಿಗೆ ಅದು ಇಷ್ಟ ಆಗ್ತಿಲ್ಲ, ಹಾಗಾಗಿ ನಾನೇ ಕುಡಿದೆ ಮಿಲ್ಕ್ ಶೇಕು. ನಾನು ಸ್ವಲ್ಪ ರಾಗಿ ಗಂಜಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ, ಅವನು ಕುಡೀಲಿಲ್ಲ. ಯಾಕೋ ಗೊತ್ತಿಲ್ಲ, ಅವನು ಈ ಬೇಸಿಗೆ ಸ್ಟಾರ್ಟ್ ಆದಾಗಿಂದನೂ ಸುಸ್ತು ಅಂತ ಹೇಳ್ತಾನೆ ಇರ್ತಾನೆ. ನಾನು ಕೆಳಗಡೆ ಆಟ ಆಡೋಕ್ಕೆ ಕಳಿಸಿಲ್ಲ ಅಂದರೆ ಬರೀ ಮನೇಲಿ ಕೂತ್ರೆ ಟಿವಿ ನೋಡ್ತಾನೆ ಅಂತ ಹೇಳ್ಬಿಟ್ಟು ಕಳಿಸ್ತೀನಿ. ಕೆಳಗಡೆ ಹೋದರೆ ಏನಾದರೂ ಗಾಯ ಮಾಡ್ಕೊಂಬರ್ತಾನೆ, ಇಲ್ಲ ಅಂದರೆ ನನಗೆ ಕಾಲು ನೋವಾಗ್ತಿದೆ, ಕೈ ನೋವಾಗ್ತಿದೆ ಅಂತ ಹೇಳಿ. ಸಿಕ್ಕಾಪಟ್ಟೆ ಬಿಸಿಲಿರೋದ್ರಿಂದ ನೀರು ಕೂಡ ಸರಿಯಾಗಿ ಕುಡಿಯಲ್ಲ ಅವರು. ಹಾಗಾಗಿ ಇನ್ನು ಬೆಳಗ್ಗೆ ಟಿಫನ್ಗೆ ನಾನು ಶಾವ್ಗೆ ಉಪ್ಮಾ ಮಾಡ್ಕೊತಿದ್ದೀನಿ. ಸೇಮ್ ಹೋಟೆಲ್ ಸ್ಟೈಲಲ್ಲಿ ಹೇಗೆ ಮಾಡ್ತಾರೋ ಅದೇ ಥರನೇ. ನಾವು ಮುಂಚಿತವಾಗಿ ಕ್ಯಾರೆಟು, ಬೀನ್ಸು, ಬಟಾಣಿ ಇದನ್ನೆಲ್ಲ ನಾವು ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಒಂದು 5 ನಿಮಿಷದಲ್ಲಿ ನಮಗೆ ಶಾವ್ಗೆ ಉಪ್ಮಾ ರೆಡಿ ಆಗುತ್ತೆ.
ನಾನು 2 ಗ್ಲಾಸ್ ನೀರಿಗೆ 1 ಸ್ಪೂನಷ್ಟು ಉಪ್ಪು ಹಾಗೆ 1 ಸ್ಪೂನಷ್ಟು ತುಪ್ಪ ಹಾಕ್ತಿದ್ದೀನಿ. ಚೆನ್ನಾಗಿ ನೀರು ಕುದಿಬೇಕಾದ್ರೆ ಹಚ್ಚಿಟ್ಟಿರುವಂಥ ಕ್ಯಾರೆಟು ಹಾಗೆ ಬೀನ್ಸ್ ಹಾಕ್ತಿದ್ದೀನಿ. ಬಟಾಣಿ, ಕ್ಯಾಪ್ಸಿಕಮ್ ಏನಾದರೂ ಹಾಕ್ಕೋಬೋದು. ಇವಾಗ ನಮಗೆ ಎಷ್ಟು ಬೇಕಾಗಿರುತ್ತೋ ಅಷ್ಟು ನಾನು ಅಕ್ಕಿ ಶಾವಿಗೆನ ಹಾಕ್ತಿದ್ದೀನಿ. ಒಂದು 50% ವೆಜಿಟೇಬಲ್ ಎಲ್ಲ ಕುದ್ದಿದೆ ಅಂದಮೇಲೆ ಈ ಶಾವಿಗೆನ ಹಾಕಿದರೆ ಸಾಕು. ಒಂದು 5 ನಿಮಿಷ ಬಿಟ್ಬಿಟ್ರೆ ಆ ಶಾವಿಗೆ ಕೂಡ ತುಂಬ ಚೆನ್ನಾಗಿ ಹಳ್ಕೊಳ್ಳುತ್ತೆ. ಆಮೇಲೆ ಒಂದೆರಡು ಸ್ಪೂನಷ್ಟು ತುಪ್ಪ ಹಾಗೆ ಜೀರಿಗೆ, ಸಾಸಿವೆ, ಉದ್ದಿನಬೇಳೆ ಹಾಗೆ ಕಡಲೆಬೇಳೆ, ಗೋಡಂಬಿ, ಕರಿಬೇವು ಅದೆಲ್ಲನೂ ಹಾಕಿ ಚೆನ್ನಾಗಿ ಅದು ಕೆಂಪಗಾದ್ಮೇಲೆ ಒಂದು ಈರುಳ್ಳಿ ಹಾಗೆ ಒಂದು ಮೆಣಸಿನ್ಕಾಯಿನ ಚಿಕ್ಕ ಚಿಕ್ಕದಾಗಿ ಹಚ್ಕೊಂಡಿದ್ದೆ, ಅದನ್ನು ಹಾಕ್ತಿದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಮುಂಚೆನೇ ಶಾವಿಗೆಗೆ ಹಾಕಿದ್ದೀನಿ, ಸ್ವಲ್ಪ ನೋಡಿಕೊಂಡು ಹಾಕ್ತಿದ್ದೀನಿ. ಇನ್ನು ಶಾವಿಗೆನ ಹಾಕಿದ ಮೇಲೆ ಸ್ಪೂನಲ್ಲಿ ನಿಧಾನವಾಗಿ ನಾವು ಅದನ್ನು ಕಲಿಸ್ಬೇಕು. ಫೈನಲಾಗಿ ಸ್ವಲ್ಪ ನಿಂಬೆ ಹಣ್ಣನ್ನು ಹಿಂಡಿ ಒಂದು 2 ನಿಮಿಷ ಲಿಡ್ ಕ್ಲೋಸ್ ಮಾಡಿಬಿಟ್ರೆ ಹೋಟೆಲ್ ಸ್ಟೈಲ್ ಶಾವ್ಗೆ ಉಪ್ಮಾ ರೆಡಿ ಆಗುತ್ತೆ. ನೀವು ಇದನ್ನು ಚಟ್ನಿ ಜೊತೆನಾದರೂ ತಿನ್ಬೋದು, ಇಲ್ಲ ಈ ಥರ ಕಡಲೆ ಪುಡಿ ಅಥವಾ ಮಾನೆಕಾರ್ ಚಟ್ನಿ ಆ ಥರದ ಜೊತೆ ತಿಂದರೂ ಕೂಡ ತುಂಬಾ ಚೆನ್ನಾಗಿರತ್ತೆ. ಬಟ್ಟೆ ನಿನ್ನೆನೇ ತೊಳೆದಿದ್ದೆ, ಇವತ್ತು ಮಡಿಸಿಡ್ತಿದ್ದೀನಿ. ನಿನ್ನೆ ಇಡೀ ದಿನ ಬರೀ ಬಟ್ಟೆ ತೊಳೆಯೋದೇ ಆಯಿತು. 5-6 ದಿನಕ್ಕೊಂದ್ಸರಿ ತೊಳಿತಿದ್ದೀನಿ. ಇವಾಗ 11 ದಿನ 12 ದಿನ ಆಗ್ತಿದೆ ನೀರು ಬಿಡೋದು. ವಾರಕ್ಕೊಂದ್ಸರಿ ಬಿಟ್ಟರು ಕೂಡ ಪರವಾಗಿಲ್ಲ, ಒಂದು 3 ದಿನಕ್ಕೊಂದ್ಸರಿನೋ ಅಥವಾ 4 ದಿನಕ್ಕೊಂದ್ಸರಿನೋ ತೊಳಿಬೋದು. ಇವಾಗ 6 ದಿನದ ಬಟ್ಟೆ ಮತ್ತೆ ಡಬಲ್ ಆಗಿದೆ. ಮಧ್ಯಾಹ್ನ ಟೈಮಲ್ಲಿ ಅಥವಾ ಗಲೀಜು ಮಾಡ್ಕೊಂಬಂದರು ಅಂದರೆ ಈವ್ನಿಂಗ್ ಟೈಮಲ್ಲಿ ಕಂಪಲ್ಸರಿ ಮತ್ತೆ ಸ್ನಾನ ಮಾಡ್ತಿದ್ದಾರೆ ಇಬ್ಬರು. ಹಾಗಾಗಿ ಭಾಳ ಬಟ್ಟೆ ಆಗ್ತಿದ್ದಾವೆ. ಈ ಥರ ಬಟ್ಟೆ ನೋಡಿದಾಗ ಅಮ್ಮ ನನಗೆ ಯಾವಾಗಲೂ ಒಂದು ಮಾತು ಹೇಳ್ತಾನೆ ಇರ್ತಾರೆ, ನಮ್ಮೂರಲ್ಲಿ ಅಗಸ್ರಾದಂಗೆ ಆಗಿ ನೀನು ಇಷ್ಟಿಷ್ಟು ಬಟ್ಟೆ, ಯಾಕಂದರೆ ಸ್ಕೂಲಿಗೆ ಹೋಗೋ ಟೈಮಲ್ಲೆಲ್ಲ ಇನ್ನೇನು ಸ್ಕೂಲ್ ಒಂದು ಅರ್ಧ ಗಂಟೆ ಇದೆ ಅಂದರೆ ಬಾವಿಗೆ ಹೋಗಿ ಬಟ್ಟೆ ಹೊಕ್ಕೊಂಬಂದು ಒಣಗಾಕಿನೇ ಸ್ಕೂಲಿಗೆ ಹೋಗ್ತಿದ್ವಿ. ಕಂಪಲ್ಸರಿ ಆ ಕೆಲಸ ಮಾಡಿನೇ ಸ್ಕೂಲಿಗೆ ಹೋಗ್ತಿದ್ವಿ. ಇಷ್ಟಿಷ್ಟು ಬಟ್ಟೆ ಸಾಧ್ಯನೇ ಇಲ್ಲ ಇಡೋದು. ಇವಾಗಲೂ ಅಮ್ಮ ಅವರೆಲ್ಲ ನಾನು ಇನ್ನೂ ಬಟ್ಟೆ ತೊಳೆದಿಲ್ಲಮ್ಮ, 5 ದಿನ ಆಗಿದೆ, 6 ದಿನ ಆಗಿದೆ ಅಂದರೆ ಅಮ್ಮ ಅಂತರೂ ನೀನು ಮಾಡೋ ಕೆಲಸ ನಮ್ಮ ಕೈಲಿ ಸಾಧ್ಯನೇ ಇಲ್ಲ. ಒಂದು ದಿನ ಬಿಟ್ಟು ನೆಕ್ಸ್ಟ್ ಡೇ ಬಟ್ಟೆ ಏನಾದರೂ ಉಳೀತು ಅಂದರೆ ನಾನು ಯಾವಾಗಾದರೂ ತೊಳೆದೇನೋ ಅಂತ ಅನ್ನಿಸ್ತಿರತ್ತೆ. 5-6 ದಿನದ ಬಟ್ಟೆ ಎಲ್ಲ ಹೆಂಗೆ ಸ್ಟಾಕ್ ಮಾಡ್ತೀನಿ ನೀನು ಅಂತ ಹೇಳಿ ಏನೋ ಮಾಡೋಕ್ಕಾಗಲ್ಲ. ಇಲ್ಲಿ ಆ ಥರ ನೀರಿನ ಸಿಚುವೇಶನ್ ಇದೆ, ಹಾಗಾಗಿ ಅದಕ್ಕೆ ನಾವು ಅಡ್ಜಸ್ಟ್ ಆಗಿ ಹೋಗಿದ್ದೀವಿ. ಅವರಿಗೆ ನೀರಿಂದು ಸೌಲಭ್ಯ ಅಂದರೆ ಉಪ್ಪು ನೀರು ಮನೇಲಿ ಮುಂದೆನೇ ಬರುತ್ತೆ ಅಮ್ಮನವ್ರಿಗೆ, ಬೋರ್ ಇರೋದ್ರಿಂದ ಅವರು ಧಾರಾಕಾರವಾಗಿ ನೀರು ಚೆಲ್ತಾನೆ ಇರ್ತಾರೆ, ಅವ್ರಿಗೆ ಅದ್ರ ಬಗ್ಗೆ ಏನೂ ಅನಿಸಲ್ಲ. ಬಟ್ ನಮಗಿಲ್ಲಿ ನೀರಿನ ತುಂಬ ಸಮಸ್ಯೆ ಇದೆ. ಈ ಸರಿ ಅಂತೂ 11 ದಿನ ಆಯಿತು ಆಲ್ರೆಡಿ, ಇನ್ನೂ ನೀರು ಬಿಟ್ಟಿಲ್ಲ. ನೀರು ಕೂಡ ಖಾಲಿ ಆಗ್ತಿದೆ, ಅದು ಯಾವಾಗ ಬಿಡ್ತಾರೋ ಗೊತ್ತಿಲ್ಲ. ಅವ್ರು ಬಿಟ್ಟಾಗೆ ನಾವು ಬಟ್ಟೆ ತೊಳ್ಕೊಬೇಕು. ಹಾಗಾಗಿ ಕೆಲವೊಂದು ಬಟ್ಟೆಗಳೆಲ್ಲ ವೈಶುದು ವೈಭವಂದು ಮೇಲೆ ಆಗ್ತಿದೆ, ಯಾರಿಗಾದ್ರೂ ಕೊಡೋಣ ಅಂತ ಹೇಳ್ಬಿಟ್ಟು ಎತ್ತಿಡ್ತಿದ್ದೀನಿ. ನಾನು ಆ ಕಬೋರ್ಡನ್ನು ಎಷ್ಟು ಸಾರಿ ಕ್ಲೀನ್ ಮಾಡ್ತೀನೋ ಗೊತ್ತಿಲ್ಲ, ಅಷ್ಟು ಸಾರಿ ಅವ್ರು ಕಿತ್ತಾನೆ ಇರ್ತಾರೆ.
ಯಾವಾಗಲೂ ನಾನೇ ಆದಷ್ಟು ಒಂದು 90% ಅವ್ರು ಸ್ನಾನಕ್ಕೆ ಹೋಗ್ತಿದ್ದಾರೆ ಅಂದಾಗ ನಾನೇ ಎತ್ತಿಟ್ಬಿಟ್ಟಿರ್ತೀನಿ. ಒಂದೊಂದು ಟೈಮ್ ಅವ್ರು ತೊಗೊಂಡಿರ್ತಾರೆ ಅಷ್ಟೇ, ಆ ಟೈಮಲ್ಲಿನೇ ಎಲ್ಲ ಕಿತ್ತಿ ಬಿಸಾಕಿರ್ತಾರೆ. ಇನ್ನು ವೈಶುದು ಸ್ಕೂಲ್ ಯೂನಿಫಾರ್ಮ್ ನೋಡಬೇಕು, ಈ ಸರಿ ಅವಳಿಗೆ ಅದು ಸ್ವಲ್ಪ ಮೇಲಾಗುತ್ತೇನೋ ಅಂತ ಅನಿಸ್ತಿದೆ. ಆದರೆ ಹಾಕ್ತೀನಿ, ಇಲ್ಲಾಂದರೆ ಅದು ಕೂಡ ಎತ್ತಿಡೋಣ ಅಂತ ಹೇಳಿ ಅವನು ಕೂಡ ಹೊರಗಡೆ ತೆಗ್ದಿದ್ದೀನಿ. ಚಿಕ್ಕ ಚಿಕ್ಕ ಬಟ್ಟೆ ಆಗಿರೋದ್ರಿಂದ ನಮಗೆ ಸುಮಾರು ಟೈಮ್ ತೊಗೊಳುತ್ತೆ. ದೊಡ್ಡ ಬಟ್ಟೆ ಆದರೆ ಒಂದು ಅರ್ಧ ಗಂಟೆಯಲ್ಲಿ ಎಲ್ಲನೂ ಮಡಿಸಿಟ್ಬಿಡ್ಬೋದು. ಇವರು ಎಲ್ಲನೂ ಚಿಕ್ಕ ಚಿಕ್ಕ ಇರೋದ್ರಿಂದ ತೆಗಿಯೋದು ಮತ್ತು ಇಡೋದು ಒಂದೆರಡು ತಾಸಾಯಿತು ನಾನು ಇದನ್ನು ಕ್ಲೀನ್ ಮಾಡೋಕ್ಕೆ. ಹಾಗೆ ಹೊರಗಡೆದು ಕೂಡ ಬಟ್ಟೆ ಅಲ್ಲೇ ಮಡಿಸಿಟ್ಟಿದ್ದೀನಿ. ಇದು ಕಂಪ್ಲೀಟಾಗಿ ಕ್ಲೀನ್ ಆಗಿದೆ. ಇನ್ನು ಇಲ್ಲಿ ಮಡಿಸಿರೋಂಥ ಬಟ್ಟೆನ ತೊಗೊಂಡೋಗಿ ಇಡ್ತೀನಿ. ಇವನಿಗೇನೋ ಸಾಕಾಯ್ತೇನೋ ಆಟ ಆಡಿ ಆಗಲೇ ಮೇಲೆ ಬಂದಿದ್ದಾನೆ. ಇನ್ನು ವೈಶು ಅಲ್ಲೇ ಆಟ ಆಡ್ತಿದ್ದಾಳೆ.
अब मेरा डांस देखो। पता नहीं मैडम जी बच्चों वाली हरकतें कब बंद करेंगी। लगता है शाको बोर हो रहा है। शाको, तुम भी मेरे साथ खेलो। Thank you madam जी, मैं समझ गया। शाको, इसमें तो बड़ा मजा आ रहा है। चल सखी, हम भी मरीना के साथ खेलते हैं। शाको, ये सच में कमाल का खेल है। मैडम जी, ये खेल सिर्फ आपके लिए है। ओए, ऐसे आगे जाने तू खेलेंगी नहीं। लगता है आज मेरी बत्ती सी नहीं बचेगी। ओए, आ गया ना झटका। देखा इस खेल का कमाल। इस कान की उस कान को तुरंत खबर मिल जाती है यार। और सिर्फ मुझ पर एक एहसान करना कि कभी।
ಅವನು ಏನಾದರೂ ಕೊಡಮ್ಮ ಅಂತ ಕೇಳ್ತಾ ಇದ್ದಾನೆ. ಹಾಗಾಗಿ ಆರೆಂಜ್ ಜ್ಯೂಸ್ ಮಾಡಿಕೊಡ್ಲಾ ಅಥವಾ ಫ್ರೂಟ್ ಕಟ್ ಮಾಡಿಕೊಡ್ಲಾ ಅಂತ ಕೇಳಿದರೆ, ಇವು ಅಷ್ಟೇನಾ ನಿನಗೆ ಗೊತ್ತಿರೋದು, ಚಕ್ಲಿ ಕೊಡಬೇಕು, ಚಾಕ್ಲೇಟ್ ಕೊಡಬೇಕು, ಬಿಸ್ಕೆಟ್ ಕೊಡಬೇಕು, ಅವು ಯಾವೂ ಗೊತ್ತಿಲ್ಲ ಅಮ್ಮ ನಿನಗೆ ಅಂತ ಕೇಳ್ತಿರ್ತಾನೆ. ಇನ್ನು ಆರೆಂಜ್ ಜ್ಯೂಸ್ಗೆ ಸ್ವಲ್ಪ ಚಿಯಾ ಸೀಡ್ಸ್ ಹಾಕ್ಕೊಡ್ತಿದ್ದೀನಿ. ಇದು ತುಂಬ ತಂಪು, ಈ ಬೇಸಿಗೆಯಲ್ಲಿ ತುಂಬಾ ಒಳ್ಳೆಯದು. ಹಾಗಾಗಿ ಇನ್ನು ಮಧ್ಯಾಹ್ನ ಊಟಕ್ಕೆ ಟೊಮೊಟೊ ರೈಸ್ ಮಾಡ್ಕೊತಿದ್ದೀನಿ. ಒಂದೆರಡು ಸ್ಪೂನಷ್ಟು ಎಣ್ಣೆ, ಜೀರಿಗೆ, ಸಾಸಿವೆ, ಹಾಗೆ ಉದ್ದಿನ ಬೇಳೆ ಸ್ವಲ್ಪ ಒಂದು 2 ಸ್ಪೂನಷ್ಟು ಉದ್ದಿನಬೇಳೆ ಹಾಕಿದ್ದೀನಿ. ಅದು ಕೆಂಪಗಾದ್ಮೇಲೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಟೊಮೆಟೊ. ಇದು ಹಣ್ಣು ಚೆನ್ನಾಗಿದೆ, ಹೊರಗಡೆ ಇಟ್ಟಿರೋದ್ರಿಂದ ಹಣ್ಣೆಲ್ಲ ತುಂಬ ಚೆನ್ನಾಗಿ ಆಗ್ತಿದೆ. ಅದಕ್ಕೆ ಖಾರ, ಉಪ್ಪು, ಅರಿಶಿನ ಹಾಕಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣ್ತಿದೆ ಅದು. ಇನ್ನು 1 ಗ್ಲಾಸ್ ಅಕ್ಕಿ ಹಾಕಿರೋದ್ರಿಂದ ಅದಕ್ಕೆ 2 ಗ್ಲಾಸಷ್ಟು ನೀರು ಹಾಕ್ತಿದ್ದೀನಿ. ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿನ ಕಟ್ ಮಾಡಿ ಲೋ ಫ್ಲೇಮಲ್ಲಿ ಲಿಡ್ ಕ್ಲೋಸ್ ಮಾಡಿದರೆ ರೈಸ್ ತುಂಬ ಚೆನ್ನಾಗಾಗತ್ತೆ. ನಾವು ಮುಂಚಿತವಾಗಿಯೇ ನೆನೆ ಹಾಕಿಬಿಟ್ರೆ ಅನ್ನ ಭಾಳ ಚೆನ್ನಾಗಾಗತ್ತೆ ನಮಗೆ. ಈ ಪ್ಲೇನ್ ರೈಸ್ ಆಗಿರಲಿ ಅಥವಾ ಈ ಥರ ಮಾಡ್ಕೊಳ್ಳೋದಾಗಿರಲಿ ಭಾಳ ಬೇಗ ಕೂಡ ಆಗುತ್ತೆ. ಇನ್ನು ಮಧ್ಯಾಹ್ನ ಟೈಮಲ್ಲಿ ಬೇರೆ ಏನಾದರೂ ಮಾಡ್ಕೋಬೇಕು ಅಂತಂದರೆ ನಿಜವಾಗ್ಲೂ ಅಡುಗೆ ಮನೇಲಿ ನಿಲ್ಲಕ್ಕಾಗ್ತಾಯಿಲ್ಲ, ಅಷ್ಟೊಂದು ಸೆಕೆ. ಸ್ವಲ್ಪ ಮೊನ್ನೆ ಮಳೆ ಬಂತು ನೈಟ್ ಟೈಮಲ್ಲಿ, ಅದರಿಂದ ಇನ್ನೂ ಜಾಸ್ತಿನೇ ಬಿಸಿಲಾಗಿದೆ. 8 ಗಂಟೆಗೆಲ್ಲ ಹಿಂಗೆ ಹೊರಗಡೆ ಕಣ್ಣೆತ್ತಿ ನೋಡೋಕ್ಕಾಗ್ತಿಲ್ಲ, ಅಷ್ಟೊಂದು ಬಿಸಿಲಿದೆ. ಹಾಗಾಗಿ ಬೇಗ ಆಗುವಂಥದ್ದನ್ನೇ ಮಾಡ್ತಿದ್ದೀನಿ. ಸ್ವಲ್ಪ ಬೆಲ್ಲನೆಲ್ಲ ಪೌಡ್ರ್ ಮಾಡಿಕೊಂಡು ಎತ್ತಿಟ್ಕೊತಿದ್ದೀನಿ.
ಈ ಥರ ಕಾಟನ್ ಬ್ಯಾಗ್ ಸಿಗುತ್ತೆ ನಮಗೆ, ಅಂಥದ್ರಲ್ಲೇ ಆಗಿರಲಿ ಅಥವಾ ಯಾವುದಾದ್ರೂ ಬಿಳೆ ಬಟ್ಟೆನೋ ಟೀ ಶರ್ಟು ಅದರಲ್ಲಿನೇ ಹೊಡೀರಿ. ಪ್ಲಾಸ್ಟಿಕ್ ಕವರಲ್ಲಿ ಯಾವುದೇ ಕಾರಣಕ್ಕೆ ಬೆಲ್ಲ ಒಡೆಯೋದಾಗಿರಲಿ ಅಥವಾ ಪ್ಲಾಸ್ಟಿಕ್ ಕವರನ್ನ ಯಾವುದಕ್ಕೂ ಬಳಸದೇ ಇದ್ರೇ ಒಳ್ಳೆಯದು. ಇದನ್ನು ಒಂದು ಬಾಕ್ಸಲ್ಲಿ ನಾವು ಎತ್ತಿಟ್ಕೊಂಡ್ಬಿಟ್ರೆ ಎಲ್ಲ ಅಡುಗೆಗೂ ನಾವು ಬಳಸ್ಬೋದು. ಬೇಕಿದ್ದರೆ ಟೀ ಕೂಡ ಮಾಡ್ಕೋಬೋದು. ಟೀಗೆ ನಾನು ಆರ್ಗ್ಯಾನಿಕ್ದು ಪೌಡ್ರ್ ಬೆಲ್ಲನೇ ಬಳಸ್ತೀನಿ. ಹಾಗಾಗಿ ಇದನ್ನು ಅಡುಗೆಗೆ ಮಾತ್ರ ನಾನು ಈ ಬೆಲ್ಲನ ಬಳಸ್ತೀನಿ. ಇನ್ನು ಮಜ್ಜಿಗೆ ಮೆಣಸಿನ್ಕಾಯಿ ನಾನು ಮಾಡಿದ್ದಿನಾನೇ ಒಂದು ಸ್ವಲ್ಪ ಮೋಡ ಎಲ್ಲ ಮುಚ್ಚಿತ್ತು. ನೆಕ್ಸ್ಟ್ ಡೇ ಮತ್ತೆ ಒಂದು ಸ್ವಲ್ಪ ಹನಿ ಬಂತು. ಹಾಗೆ ಆಮೇಲೆ ಕೂಡ ಮಾಡ ಇತ್ತು, ಒಟ್ಟು ಬಿಸಿಲೇ ಸರಿಗಿರಲಿಲ್ಲ. ಹಾಗಾಗಿ ನಾನು ಫ್ಯಾನಿನ ಗಾಳಿಗೆ ಅಂತ ಹೇಳ್ಬಿಟ್ಟು ಮನೆಯಲ್ಲೇ ಇಟ್ಟಿದ್ದೆ. ಈ ಥರ ಸ್ವಲ್ಪ ಹಣ್ಣಾದಂಗೆ ಆಗಿದ್ದಾವೆ. ಇವತ್ತು ಬಿಸಿಲು ಚೆನ್ನಾಗಿತ್ತು ಅಂತ ಹೇಳಿ ಮೇಲೆ ತೊಗೊಂಡು ಬಂದು ಇಟ್ಟಿದ್ದೀನಿ. ಕಂಪ್ಲೀಟಾಗಿ ಒಣಗಿದ್ದಾವೆ. ಒಂದು ಡಬ್ಬದಲ್ಲಿ ಹಾಕಿಟ್ಕೊತೀನಿ. ಕರೆದು ನೋಡ್ತೀನಿ, ಅವೇನಾದರೂ ರುಚಿ ಚೆನ್ನಾಗಿ ಅನ್ನಿಸ್ತಿಲ್ಲ ಅಂದರೆ ಇನ್ನೊಂದು ಸ್ವಲ್ಪ ಮಾಡ್ಕೊಳ್ಳೋಣ ಅಂತ ಹೇಳಿ. ಹಾಗೆ ಗಿಡಗಳಿಗೆ ಸ್ವಲ್ಪ ನೀರು ಹಾಕೋಣ ಅಂತ ಬೆಳಗ್ಗೆ ಹಾಕಿ ಹೋಗಿರ್ತೀವಿ, ಈವ್ನಿಂಗೆಲ್ಲ ಮತ್ತೆ ಎಲ್ಲ ಒಣಗೋಗಿರುತ್ತೆ, ಅಷ್ಟು ಬಿಸಿಲಿದೆ. ಹಾಗಾಗಿ ಯಾವ ಸೊಪ್ಪು ಹಾಕಿದರೂ ಬರಲಿಲ್ಲ. ಮೆಂತೆ ಹಾಕಿದ್ವಿ, ಹಾಗೆ ಕೊತ್ತಂಬರಿ ಹಾಕಿದ್ವಿ, ಅದು ಯಾವುದೂ ಬರ್ತಾಯಿಲ್ಲ. ಸ್ವಲ್ಪ ಮಳೆ ಬಂದು ತಣ್ಣಗಾದ್ಮೇಲಾದರೂ ಹಾಕೋಣ ಅಂತ ಹೇಳಿ ಇರೋ ಗಿಡಗಳಿಗೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹೋಗ್ತಿದ್ದೀನಿ. ನೆಲ್ಲಿಕಾಯಿ ಗಿಡ ಆಯಿತು, ಕರಿಬೇವು ಗಿಡ ಆಯಿತು, ತುಂಬ ಚೆನ್ನಾಗಿ ಬಂದಿದ್ದಾವೆ. ಬೆಂಡೆಕಾಯಿನ ನಾನು ಬೀಜಕ್ಕಂತಲೇ ಹಾಗೆ ಬಿಟ್ಟಿದ್ದೀನಿ. ಇನ್ನು ಈವ್ನಿಂಗಲ್ಲಿ ಕೆಲಸ ಎಲ್ಲ ಮುಗಿಸಿದ್ದೀನಿ. ಬೆಳಗ್ಗೆ ಹೇಗೆ ಕಸ ಬಳಿದು ಬಂಡೆ ಒರೆಸ್ತೀನೋ ಸೇಮ್ ಸಾಯಂಕಾಲ ಕೂಡ ಮಾಡ್ತೀನಿ ನಾನು. ಕೆಳಗೆ ಕೂತು ಊಟ ಮಾಡೋದಾಯಿತು ಅಥವಾ ವೆಜಿಟೇಬಲ್ ಕಟ್ ಮಾಡಿಕೊಡೋದು, ಬಟ್ಟೆ ಮಡಿಸೋದು, ಇವೆಲ್ಲನೂ ನಾನು ಕೆಳಗಡೆ ಕೂತೇ ಮಾಡ್ತಿರ್ತೀನಿ. ಇನ್ನು ವೈಭವ್ ಅಂತೂ ಏನಾದರೂ ತಿಂತಾ ಇದ್ದರೆ ಅದು ಕೆಳಗಡೆ ಬಿದ್ದಿದೆ ಅಂದರೆ ಅದನ್ನು ಹಾಗೆ ಬಾಯಲ್ಲಿ ಇಟ್ಕೊಂಡ್ಬಿಡ್ತಾನೆ. ಹಾಗಾಗಿ ಮುಂಚೆಯಿಂದನೂ ಈ ಕೆಲಸ ನನಗೆ ಅಭ್ಯಾಸ ಆಗೋಗಿದೆ. ಕಂಪಲ್ಸರಿ ನಾನು ಪ್ರತಿದಿನ 2 ಸರಿ ಬಂಡೆ ಒರೆಸೋದು, 2 ಸರಿ ಕಸ ಬಳಿಯೋದು ಮಾಡ್ತೀನಿ. ಇನ್ನು ವೈಶು ಟ್ಯೂಷನಿಗೆ ಕಳಿಸಿದ್ದೀನಿ, ವೈಭವ್ ಕೆಳಗಡೆ ಆಟ ಆಡ್ತಿದ್ದಾನೆ. ನಾನು ಒಂದು ಕಪ್ ಟೀ ಮಾಡಿಕೊಂಡು ಕುಡಿತಿದ್ದೀನಿ. ಇವಾಗಿನವರೆಗೂ ಸಾಯಂಕಾಲ 5 ಗಂಟೆವರೆಗೂ ಆ ಗ್ರಿಲ್ ಹಾಕ್ಸಿರೋದ್ರಿಂದ ತುಂಬಾ ಸೆಕೆ ಅಂತ ಅನಿಸುತ್ತೆ. ಅದೆಲ್ಲ ಬಿಸಿಲಿಗೆ ಕಾದು ಬಿಟ್ಟಿರುತ್ತೆ. ಅಲ್ಲಿ ಹೋಗಿ ನಿಂತಾಗ ಫುಲ್ಲು ಸೆಕೆ ಅಂತ ಅನ್ನಿಸ್ತಾ ಇರುತ್ತೆ. ಸ್ವಲ್ಪ ಗಾಳಿ ಬಂದರೆ ಪರವಾಗಿಲ್ಲ, ಗಾಳಿ ಇಲ್ಲ ಅಂದರೆ ಅಲ್ಲಿ ಕೂಡ ನಿಲ್ಲಕ್ಕಾಗಲ್ಲ. ಅಮೆಝಾನಿಂದ ನಾನು ಈ ಗ್ಲಾಸ್ ಜಾರ್ನ ಆರ್ಡರ್ ಮಾಡ್ಕೊಂಡಿದ್ದೆ, ಬಂದಿದೆ. ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ. ನಮಗೆ ಇಷ್ಟ ಆದ ತಕ್ಷಣವೇ ನಾನು ಕೆಲವೊಂದು ಪ್ರಾಡಕ್ಟ್ನ ಅದನ್ನು ಸೇವ್ ಮಾಡಿ ಇಟ್ಕೊಂಡಿರ್ತೀನಿ. ಅದು ಯಾವುದಾದ್ರೂ ಫೆಸ್ಟಿವಲ್ ಇದ್ದಾಗ ಆಫರ್ ನಡೀತಾ ಇರಬೇಕಾದ್ರೆ ಅಲ್ಲಿ ಪ್ರೈಸ್ ಡ್ರಾಪ್ ಅಂತ ನಮಗೆ ತೋರಿಸ್ತಾ ಇರುತ್ತೆ. ಅಂಥ ಸಮಯದಲ್ಲಿ ಇದನ್ನು ತರಿಸಿದ್ದೀನಿ. 300 ml ಅಂದರೆ ನಮಗೆ 1/4 kgಗಿನ್ನ ಸ್ವಲ್ಪ ಜಾಸ್ತಿನೇ ಹಿಡಿಯುತ್ತೆ. ಫ್ರಿಜ್ಜಲ್ಲಿ ಈ ಜಿಂಜರ್ ಗಾರ್ಲಿಕ್ ಪೇಸ್ಟು, ಹಾಗೆ ಪುದೀನ ಚಟ್ನಿ ಅಥವಾ ಈ ಡ್ರೈ ಫ್ರೂಟ್ಸ್ ಪುಡಿ ಎಲ್ಲ ಬರುತ್ತೆ ನಮಗೆ, ಅದನ್ನೆಲ್ಲ ಸ್ಟೋರ್ ಮಾಡಿ ಇಟ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿದೆ ಅಂತ ಹೇಳಿ ಅರ್ಧ ಕೆ ಜಿದು ಅಂದರೆ 500 mlದೇ ತರಿಸಿದೆ. ಅದು ಸ್ವಲ್ಪ ದೊಡ್ಡದು ಅಂತ ಅನ್ನಿಸ್ತಾ ಇತ್ತು, ಹಾಗಾಗಿ ಬೇಡ ಅಂತ ಹೇಳಿ ಅದು 6 ಏನೋ ಇತ್ತು ಸೇಮ್ ಪ್ರೈಸಿಗೇನೆ. ನನಗೆ ಏಟೇ ಇರಲಿ, ಚಿಕ್ಕ ಚಿಕ್ಕದು ಜಾಸ್ತಿ ಸ್ವಲ್ಪ ಸ್ವಲ್ಪನೇ ಇರುತ್ತೆ, ಯಾವುದೂ ಜಾಸ್ತಿ ಏನೂ ಇರಲ್ಲ. ಫ್ರಿಜ್ಜಲ್ಲಿ ಇದನ್ನು ನೀಟಾಗಿ ಇಟ್ಕೋಬೋದು ಅಂತ ಹೇಳಿ ನಾನು ಸ್ವಲ್ಪ ಚಿಕ್ಕದೇ ತರಿಸ್ಕೊಂಡಿದ್ದೀನಿ. ಇನ್ನು ಈ ಥರದ್ದೊಂದು ರ್ಯಾಕ್ ಕೂಡ ತೊಗೊಂಡಿದ್ದೀನಿ, 2 ಬಂದಿದೆ ಇದು ಸೆಟ್ ಆಫ್ 2. ಈ ಮಸಾಲ ಪೌಡ್ರನ್ನೆಲ್ಲ ಇಡೋಣ ಅಂತ ಹೇಳಿ ಈ ಸಾಂಬಾರು ಪುಡಿ, ಹಾಗೆ ಬಿಸಿಬೇಳೆಬಾತ್ ಪೌಡರು, ಆ ಥರದ್ದು ಚಾಟ್ ಮಸಾಲ ಕೆಲವೊಂದೆಲ್ಲ ಇದೆ. ನನಗೆ ಫ್ರಿಜ್ಜಲ್ಲಿ ಇಡೋಕ್ಕೆ ಆ ಥರ ಜಾಗ ಇಲ್ಲ ಅಂತ ಹೇಳ್ಬಿಟ್ಟು ಇಂಥದ್ದೊಂದೆರಡು ರ್ಯಾಕ್ನ ತರಿಸ್ಕೊಂಡಿದ್ದೀನಿ. ನಾನು ಮಿಂತ್ರದಲ್ಲಿ ವೈಶುಗೋಸ್ಕರ ಈ ಫ್ರಾಕ್ನ ಆರ್ಡ್ರ್ ಮಾಡಿದ್ದೆ. ಇದು 7-8 ಬಂದಿತ್ತು ಅಂತ ಹೇಳಿ ರಿಟರ್ನ್ ಹಾಕಿದ್ದೆ, ಮತ್ತೆ 7-8 ಬಂದಿದೆ. ನನ್ನ ತಂಗಿ ಮದುವೆ ಇತ್ತು, ಹಾಕ್ಕೊಂಡು ಹೋಗೋಣ ಅಂತ ಹೇಳಿ, ಭಾಳ ದೂರ ಇತ್ತು ಅದು. ಹಾಗಾಗಿ ಸಿಂಪಲ್ ಆಗಿದ್ದರೂ ಪರವಾಗಿಲ್ಲ, ಸ್ವಲ್ಪ ಲೆನಿನ್ ಕ್ಲಾತು ಅಥವಾ ಕಾಟನ್ ಕ್ಲಾತ್ ಆದರೆ ಕಂಫರ್ಟೇಬಲ್ ಇರುತ್ತೆ ಮಕ್ಕಳಿಗೆ ಹಾಕೋಕ್ಕೆ ಅಂತ ಹೇಳಿ. ಆದರೆ ಇದು ಅವಳಿಗೆ ಆಗೋದೇ ಇಲ್ಲ, ತುಂಬ ಚಿಕ್ಕದಾಗತ್ತೆ, 8 to 9 ಆಗಬೇಕು ಅವಳಿಗೆ. ಹಾಗಾಗಿ ಇದನ್ನು ನಾನು ಪಾಯಿಂಟ್ಸ್ನ ಯೂಸ್ ಮಾಡಿ ತರಿಸಿದ್ದೆ. ನೋಡಬೇಕು ಎಕ್ಸ್ಚೇಂಜ್ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ, ಯಾಕಂದರೆ ಕೆಲವೊಂದು ಪ್ರಾಡಕ್ಟ್ನ ನಾವು ಪಾಯಿಂಟ್ಸ್ ಯೂಸ್ ಮಾಡಿ ತೊಗೊಂಡಿದ್ದೀವಿ ಅಂದರೆ ಅಲ್ಲಿ ರಿಟರ್ನ್ ಇರಲ್ಲ, ಎಕ್ಸ್ಚೇಂಜ್ ಇರುತ್ತೆ. ಹಾಗಾಗಿ ಮಿಂತ್ರದಿಂದ ಇದೊಂದು ಬಾಕ್ಸ್ನ ತರಿಸಿದ್ದೀನಿ ಹುಡ್ದು. ಲಾಸ್ಟ್ ಟೈಮು ನಾನು ಇದೇ ಥರದ್ದೇ ರೌಂಡನ್ನು ತರಿಸಿದ್ದೆ, ಅದರಲ್ಲಿ ಮೆಡಿಸನ್ ಎಲ್ಲ ಹಾಕಿಡೋಕೆ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ. ಸ್ವಲ್ಪ ಗಲೀಜಾಗಿದೆ ಅಂದರೆ ಒಂದು ಬಟ್ಟೆ ತೊಗೊಂಡು ಒರೆಸ್ಬಿಟ್ರೆ ನಮಗೆ ನೀಟಾಗತ್ತೆ. ಇದರಲ್ಲಿ ಕ್ಲಿಪ್ಸು, ಹಾಗೆ ಟಿಕ್ಳಿ, ಕ್ರೀಮು ಇದೆಲ್ಲ ಹಾಕಿಡೋಕ್ಕಂತಲೇ ತೊಗೊಂಡಿದ್ದೀನಿ. ದೊಡ್ಡ ಬಾಕ್ಸ್ ಇತ್ತು, ಅದರಲ್ಲಿ ಎಲ್ಲ ಹಾಕಿಟ್ಟಿದ್ದೆ. ಪ್ರತಿ ಸರಿ ಅದನ್ನು ಎತ್ತಿ ತೊಗೊಳಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಇದು ಕೂಡ ಅಷ್ಟೇ ಪಾಯಿಂಟ್ಸ್ನ ಬಳಸಿ ನಾನು ಈ ಬಾಕ್ಸ್ನ ತೊಗೊಂಡಿರೋದು. ತುಂಬ ಚೆನ್ನಾಗಿದೆ. ಇದು ಹ್ಯಾಂಡ್ಮೇಡ್ ಆಗಿರೋದ್ರಿಂದ ಭಾಳ ಒಳ್ಳೆ ಕ್ವಾಲಿಟಿ ಅಂತಲೇ ಹೇಳ್ಬೋದು. ಇನ್ನು ವೈಭವ್ಗೆ ಸ್ವಲ್ಪ ದೃಷ್ಟಿ ತೆಗಿತಿದ್ದೀನಿ. ಅವನು ಮೊನ್ನೆ ಮದ್ವೆಗೆ ಹೋಗಿ ಬಂದ್ವಿ, ಹಾಗೆ ಊರಿಗೆ ಹೋಗಿ ಬಂದಾಗಿಂದನೂ ಸ್ವಲ್ಪ ಡಲ್ಲಾಗಿಯೇ ಇದ್ದಾನೆ, ಊಟ ಎಲ್ಲ ಏನೂ ಮಾಡ್ತಾ ಇಲ್ಲ. ಸ್ವಲ್ಪ ದೃಷ್ಟಿ ಆಗಿದೆ ಏನೋ ಅಂತ ಹೇಳಿ. ಅಲ್ಲಿ ಆಗಿದ್ದರೆ ಹಿಂಗೆ ತೆಗೆದ್ಬಿಟ್ಟು ಅಮ್ಮ ಒಲೆಯಲ್ಲಿ ಹಾಕ್ತಾಯಿದ್ರು, ಅಲ್ಲಿ ಸಿಡಿತಾ ಇತ್ತು ಅದು ಒಲೆಯಲ್ಲಿ. ನಮಗಿಲ್ಲಿ ಅದು ಯಾವುದೂ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಸಿಂಕಲ್ಲಿ ಹಾಕಿ ಅವನಿಗೆ ಮಖ ತೊಳೆದು ವಿಭೂತಿ ಹಚ್ತಿದ್ದೀನಿ. ಹೊರಗಿನವ್ರ ಕಣ್ಣೆಲ್ಲ ಹತ್ತಲ್ಲ, ಕಣ್ಣೆಲ್ಲ ಹತ್ತೋದು ನಿಮ್ಮದೇ, ತಾಯಂದ್ರದೇ ಅಂತ ಅಮ್ಮ ಯಾವಾಗಲೂ ಹೇಳ್ತಾ ಇರ್ತಾರೆ. ಆ ಮಾತನ್ನು ಅವ್ರು ಒಪ್ಕೊಳ್ಳೋದೇ ಇಲ್ಲ. ಯಾವಾಗಲೂ ನೀವೇನೇ ಮಕ್ಕಳ ಬಗ್ಗೆ, ನನ್ನ ಮಗ ಹೇಗೆ ಮಾಡ್ತಿದ್ದಾನೆ, ಹಾಗೆ ಊಟ ಮಾಡ್ತಿದ್ದಾನೆ, ಈಗ ನಗ್ತಿದ್ದಾನೆ, ಈಗ ಆಟ ಆಡ್ತಿದ್ದಾನೆ ಅಂತ ಹೇಳಿ ಪ್ರತಿದಿನ ನೀವೇ ಅವ್ರನ್ನ ನೋಡೋದು, ನಿಮ್ಮ ಕಣ್ಣೇ ಅವ್ರಿಗೆ ಹತ್ತೋದು ಅಂತ ಹೇಳಿ.
ಹೊರಗಿನವರೆಲ್ಲ ಒಂದು 10 ನಿಮಿಷ ಅರ್ಧ ಗಂಟೆ ನೋಡಿ ಹೋಗ್ತಾರೆ, ಅವ್ರಿಗೆ ಕಣ್ಣು ಹತ್ತಕ್ಕೆ ಸಾಧ್ಯನೇ ಇಲ್ಲ. ತಾಯಿ ಕಣ್ಣೇ ಮಕ್ಕಳಿಗೆ ಹತ್ತೋದು ಅಂತ ಹೇಳ್ತಾನೆ ಇರ್ತಾರೆ. ಹಾಗಾಗಿ ಅವನಿಗೆ ಸ್ವಲ್ಪ ದೃಷ್ಟಿ ತೆಗೆದ್ಬಿಟ್ಟು ಮ್ಯಾಂಗೋ ಕಟ್ ಮಾಡಿಕೊಡ್ತಿದ್ದೀನಿ. ಇನ್ನು ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ನಿಮ್ಮ ಒಂದು ಲೈಕು ನನಗೆ ನೆಕ್ಸ್ಟ್ ವಿಡಿಯೋ ಮಾಡೋಕ್ಕೆ ಪ್ರೇರಣೆ ಆಗುತ್ತೆ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.